ನೇತ್ರಾವತಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಕೇಸ್ ಪ್ರಕರಣದ ದೋಷಾರೋಪ ಪಟ್ಟಿ ಸಲ್ಲಿಕೆಗೆ ಸಿದ್ಧತೆ ನಡೆದಿದೆ. ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಲು ಎಸ್ಐಟಿ ಬಹಳ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಪ್ರಣಬ್ ಮೊಹಂತಿ ಸೂಚನೆಯಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಲಿದೆ. ಪ್ರಕರಣ ಸಂಬಂಧ ಚಿನ್ನಯ್ಯನನ್ನ ಎಸ್ಐಟಿ ಬಂಧಿಸಿದೆ. ಶಿವಮೊಗ್ಗ ಜೈಲಲ್ಲಿದ್ದಾನೆ ಆತ. ಈಗಾಗಲೇ bns 183 ಅಡಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ ಚಿನ್ನಯ್ಯ. ಅಂದ್ರೆ ಸ್ವಯಂ ಪ್ರೇರಿತವಾದಂತಹ ಹೇಳಿಕೆ ದಾಖಲು ಮಾಡಿದ್ದಾನೆ. ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಇರುತ್ತೆ, ಎಷ್ಟು ಪುಟಗಳಿರುತ್ತೆ, ಇದಾದ್ಮೇಲೆ ಏನು ಯಾವ ಮಹತ್ವದ ತಿರುವು ಪಡೆದುಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯ ಆಗಿದೆ. ಯಾಕಂದ್ರೆ ಒಂದು ತಾರ್ಕಿಕ ಅಂತ್ಯಕ್ಕೂ ಕೂಡ ಬಂದಿದೆ. ಬಂಗ್ಲೆಗುಡ್ಡದಲ್ಲಿ ಒಂದೇಳು ಅಸ್ಥಿಗಳು ಸಿಕ್ಕಿದ್ವು. ಅದನ್ನ ಬಿಟ್ಟರೆ ನೇತ್ರಾವತಿ ನದಿ ತೀರದಲ್ಲಿ ಪಾಯಿಂಟ್ ನಂಬರ್ 6ರಲ್ಲಿ ಒಂದು ಅಸ್ಥಿ ಸಿಕ್ಕಿತ್ತು. ಅದನ್ನ ಹೊರತುಪಡಿಸಿದ್ರೆ ಕೆಲವು ವಸ್ತುಗಳು ಕೂಡ ಪತ್ತೆಯಾಗಿತ್ತು. ಹಲವರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಇಡೀ ದೇಶಾದ್ಯಂತ ಬಹಳ ಚರ್ಚೆಯನ್ನು ಹುಟ್ಟುಹಾಕಿತ್ತು ಈ ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನ ಹೂತಿದ್ದಾರೆ ಅನ್ನುವಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ. ಈಗಲೂ ಕೂಡ ಬಿಸಿ ಬಿಸಿಯಾದಂತಹ ಚರ್ಚೆಗಳು ನಡೀತಾನೆ ಇದ್ದಾವೆ. ಆದ್ರೆ ಈಗ ತಾರ್ಕಿಕ ಅಂತ್ಯದತ್ತ ಎಸ್ಐಟಿ ತನಿಖೆ ಬಂದಿದೆ. FSL ವರದಿ ನೋಡ್ಬೇಕೀಗ. ಆ ಬುರುಡೆಗಳು ಯಾರದ್ದನ್ನೋದು ಗೊತ್ತಾಗಬೇಕು. ಸಹಜ ಸಾವ, ಅಸಹಜ ಸಾವ, ಅಲ್ಲಿ ನಿಜಕ್ಕೂ ಅತ್ಯಾಚಾರ ಕೊಲೆಗಳಾಗಿತ್ತಾ ಇವರು ಮಾಡ್ತಿರುವಂತಹ ಆರೋಪಕ್ಕೆ ಸಂಬಂಧಪಟ್ಟಂಗೆ, ಅಥವಾ ಇದು ಒಂದು ಷಡ್ಯಂತ್ರದ ಭಾಗವಾಗಿತ್ತಾ, ಇದೆಲ್ಲವೂ ಕೂಡ ರಾಜ್ಯದ ಜನರಿಗೆ ಗೊತ್ತಾಗಬೇಕಾಗಿದೆ. ಯಾಕಂದ್ರೆ ಕ್ಲಾರಿಟಿ ಬೇಕು. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ SITಯ ತನಿಖೆ ತಾರ್ಕಿಕ ಅಂತ್ಯದತ್ತ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ದಿನಗಣನೆ ಶುರುವಾಗ್ತಾ ಇದೆ. ಬಹುಶಃ ರಾಜ್ಯದ ಜನರಿಗೆ ಒಂದು ಸ್ಪಷ್ಟತೆ ಬೇಕಾಗಿದೆ. ಏನೆಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ, ಬಹುಶಃ ಎಷ್ಟು ಪುಟಗಳ ಆ ದೋಷಾರೋಪಣಾ ಪಟ್ಟಿಯನ್ನ ಸಲ್ಲಿಕೆ ಮಾಡಬಹುದು, ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡುವಂತಹ ಸಾಧ್ಯತೆಗಳಿದಾವೆ ಅನ್ನೋದು.
ಪ್ರಭು, ಹೌದು, ಈ ಒಂದು ಪ್ರಕರಣ ಅನ್ನೋದು ಸುಮಾರು 3 ತಿಂಗಳೇ ಕಳೆದಿದೆ. ತನಿಖೆ, ಚಿನ್ನಯ್ಯನ ಆಗಮನ, ಉತ್ಖನನ ಎಲ್ಲವೂ ಸೇರಿ ಸುಮಾರು 3 ತಿಂಗಳು ಕಳೆದಿದೆ. ಇಲ್ಲಿ ಸಾಕಷ್ಟು ಅನುಮಾನಗಳು, ಆರೋಪಗಳು ಮತ್ತು ಪ್ರಶ್ನೆಗಳು ಹಾಗೆ ಬಾಕಿ ಉಳಿದಿದೆ. ಸೊ ಈ ಪ್ರಶ್ನೆಗಳಿಗೆ ಉತ್ತರ SIT ಅವರು ತಯಾರು ಮಾಡುವಂತಹ ವರದಿ ಮತ್ತು ಚಾರ್ಜ್ ಶೀಟ್ ನಲ್ಲಿ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಇದೆ. ಇದೊಂದು ಷಡ್ಯಂತ್ರ ಅನ್ನುವಂಥ ಆರೋಪ ಮತ್ತೆ ಆ ಒಂದು ತಿರುವನ್ನ ಪಡೆದುಕೊಂಡಿತ್ತು. ಆ ಚಿನ್ನಯ್ಯ ಕೂಡ ನಾನು ಹೇಳಿದೆಲ್ಲ ಸುಳ್ಳು, ಯಾರೋ ಹೇಳ್ಕೊಟ್ರು, ಅದಕ್ಕೋಸ್ಕರ ನಾನು ಈ ತರ ಹೇಳಿದೆ, ಯಾರೋ ಸೂತ್ರಧಾರಿಗಳು ಇದ್ದಾರೆ, ನಾನು ಕೇವಲ ಪಾತ್ರಧಾರಿಗಳು ಅಂತ ಆತ ಹೇಳಿದ್ದ. ಹಾಗಾಗಿ ಎಲ್ಲ ವಿಚಾರಗಳು ಅಂದ್ರೆ ಈ ಸೂತ್ರಧಾರಿಗಳು ಯಾರು, ಈಗಾಗಲೇ ಆರೋಪ ಹೊತ್ತಂತ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ವಿಠಲ್ ಗೌಡ ಇವರೆಲ್ಲರ ಹೆಸರು ಈ ಪ್ರಕರಣದಲ್ಲಿ ಬಂದಿದೆ. ಆದ್ರೆ ನಿರ್ದಿಷ್ಟವಾಗಿ ಇವರ ಕೃತ್ಯ ಏನು, ಇವರ ಉದ್ದೇಶ ಏನಾಗಿತ್ತು, ಇವರ ಹಿಂದೆ ಇನ್ನೊಂದು ಯಾವ್ದಾದ್ರು ಮಾಸ್ಟರ್ ಮೈಂಡ್ ಇದೆಯಾ, ಇವರು ಮಾಡಿರುವಂತಹ ಎಲ್ಲ ಆರೋಪಗಳು ಸುಳ್ಳ, ಆ ಬಂಗ್ಲಗುಡ್ಡ ಕಾಡಿನಲ್ಲಿ ಸಿಕ್ಕಂತ ಅಸ್ಥಿ ಪಂಜರಗಳು, ಅವಶೇಷಗಳು, ಇದರ ಕತೆ ಏನು, ಇದಕ್ಕೆ ಫಂಡಿಂಗ್ ಮಾಡಿದ ಹೊರದೇಶಗಳಿಂದ ಹಣ ಹರಿದು ಬಂದಿದ್ದು ನಿಜಾನ, ಯೂಟ್ಯೂಬರ್ಗಳ ಕೈವಾಡ ಏನು, ಈ ಎಲ್ಲದಕ್ಕೂ ಕೂಡ ಸ್ಪಷ್ಟವಾದ ಉತ್ತರ ಈ ಚಾರ್ಜ್ ಶೀಟ್ ನಲ್ಲಿ ಸಿಗ್ಲಿಕ್ಕಿದೆ. ಅದಕ್ಕೂ ಪ್ರಮುಖವಾಗಿ ಆ SIT ಅವರು ತಯಾರಿ ಮಾಡ್ತಿರುವಂತಹ ವರದಿ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಇದರ ಬಗ್ಗೆ ಸುಳಿವನ್ನ ನೀಡಿದ್ರು. ಈ ತಿಂಗಳ ಅಂತ್ಯದಲ್ಲಿ ಆ ವರದಿ ಕೂಡ SIT ಅವರು ಸಲ್ಲಿಕೆ ಮಾಡ್ತಾರೆ ಅನ್ನೋದು. ಈ ಚಾರ್ಜ್ ಶೀಟ್ ನಲ್ಲಿ ಪ್ರಮುಖವಾಗಿ ಚಿನ್ನಯ್ಯನ ಬುರುಡೆ ಕೇಸ್, ಅಂದ್ರೆ ಆತ ತಂದಂತಹ ಬುರುಡೆ ಮತ್ತು ಆತ ಕೊಟ್ಟಂತಹ ಸುಳ್ಳು ಸಾಕ್ಷ್ಯದ ಹೇಳಿಕೆ, ಫೋರ್ಜರಿ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ರೆಡಿ ಆಗ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ವರದಿಯಲ್ಲಿ ಸಂಪೂರ್ಣವಾಗಿ ಅಂದ್ರೆ SIT form ಆಗಿದ್ದು ಕೇವಲ ಚಿನ್ನಯ್ಯನ ವಿಚಾರದಲ್ಲಿ ಮಾತ್ರ ಅಲ್ಲ, ಆ ಗ್ರಾಮದ ಮತ್ತು ಅದರ ಸುತ್ತಮುತ್ತ ನಡೆದಂತಹ ಕೊಲೆ, ಅನುಮಾನಾಸ್ಪದ ಕೊಲೆ ಪ್ರಕರಣಗಳು, ನಿಗೂಢ ಸಾವು, ಒಂದಿಷ್ಟು ಆರೋಪ ಇರುವಂತಹ ಸಾವುಗಳು, ಎಲ್ಲದರ ತನಿಖೆ ಆಗಬೇಕು ಅನ್ನುವಂಥ ಒಂದು ಆಗ್ರಹ ಇತ್ತು. ಅದರ ಭಾಗವಾಗಿಯೂ ಕೂಡ SIT ನಿರ್ಮಾಣವಾಗಿತ್ತು. ಸೊ ಚಾರ್ಜ್ ಶೀಟ್ ನಲ್ಲಿ ಕೇವಲ ಚಿನ್ನಯ್ಯನ ಬುರುಡೆ ಪ್ರಕರಣ ಇದ್ರೆ, ವರದಿಯಲ್ಲಿ ಸಂಪೂರ್ಣವಾಗಿ ಈ ಆರೋಪಗಳು ಮತ್ತು ಅದರ ಸತ್ಯಾಸತ್ಯತೆ ಏನು ಅನ್ನೋದರ ಬಗ್ಗೆಯೂ ಕೂಡ SIT ಉಲ್ಲೇಖವನ್ನ ಮಾಡಲಿಕ್ಕಿದೆ, ಒಂದು ಉತ್ತರವನ್ನ ನೀಡಲಿಕ್ಕೆ ಇದೆ. ಸೊ ಇಡೀ ಸಮಾಜ ಕಾಯ್ತಾ ಇದೆ ಇದರ ಸತ್ಯಾಸತ್ಯತೆ ಏನು, ಇಲ್ಲಿ ಯಾರು ಸತ್ಯವಂತರು, ಯಾರು ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ರು, ಇದೆಲ್ಲವೂ ಕೂಡ ಚಾರ್ಜ್ ಶೀಟ್ ನಿಂದ ಹೊರಬರಬೇಕಾಗಿರುವಂತದ್ದು.
Okay,
ಹಾಗಾಗಿ SIT ಆದಷ್ಟು ಬೇಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಿಕ್ಕಿದೆ. ಇದಕ್ಕೆ ಬೇಕಾದಂತ ತಯಾರಿ ಈಗಾಗಲೇ ಆರಂಭವಾಗಿದೆ. ಪ್ರಭು.
Thank you Aditya ಮಾಹಿತಿಗಾಗಿ.